Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ 2.5 ವರ್ಷ ಪೂರ್ಣಗೊಳಿಸಿದೆ. ಈ ನಡುವೆ ಅಧಿಕಾರ ಹಸ್ತಾಂತರ ಆಗುತ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆಗೆ ಸಿಎಂ ಸಿದ್ದರಾಮಯ್ಯ ಅವರು ಈಗ ಮತ್ತೊಮ್ಮೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. 2.5 ವರ್ಷ ಒಂದು ಕಡೆ ಪೂರ್ಣಗೊಳಿಸಿದ್ದಾರೆ, ಸಿದ್ದರಾಮಯ್ಯ ಸರ್ಕಾರ ಪೂರ್ಣಗೊಳಿಸಿದೆ. ಈಗ ರಾಜಕೀಯ ತಲ್ಲಣಗಳ ನಡುವೆಯೂ ಅನೇಕ ರೀತಿಯಾದಂತಹ ಚರ್ಚೆಗಳು ನಡೀತು. ಸಾಕಷ್ಟು ರಾಜಕೀಯ ಚರ್ಚೆಗಳ ನಡುವೆಯೂ ಕೂಡ 2.5 ವರ್ಷ ಪೂರೈಕೆ ಮಾಡಿದ್ದಾರೆ. ಇಂದಿನಿಂದ ಸಿಎಂ ಸಿದ್ದರಾಮಯ್ಯ ಎರಡನೇ ಇನ್ನಿಂಗ್ಸ್ ಶುರುವಾಗಿದೆ. ಇನ್ನು ಇವತ್ತಿನಿಂದ ಸಿಎಂ ಸಿದ್ದರಾಮಯ್ಯ ಅವರ ಎರಡನೇ ಇನ್ನಿಂಗ್ಸ್ ಕೂಡ ಶುರುವಾಗಿದೆ. 2.5 ವರ್ಷಗಳಿಗೆ ಸಿಎಂ ಕುರ್ಚಿ ಒಪ್ಪಂದದ ಮಾತುಕತೆ ತೀವ್ರವಾಗಿ ನಡೀತು. 2.5 ವರ್ಷಕ್ಕೆ ಬಿಟ್ಟುಕೊಡ್ತಾರೆ, DK Shivakumar CM ಆಗ್ತಾರೆ, ಈ ರೀತಿ ಸಾಕಷ್ಟು ಚರ್ಚೆಗಳಾಯಿತು. ಮತ್ತೊಂದೆಡೆ ಈಗ ಕೇಳಿಬರ್ತಾ ಇರುವಂತಹ ಮಾತುಗಳು 2.5 ವರ್ಷ ಈಗ ಪೂರ್ಣ ಆಯಿತು, ಎರಡನೇ ಇನ್ನಿಂಗ್ಸ್ ಆರಂಭ ಮಾಡಿದ್ದಾರೆ ಅಂತ ತೀವ್ರ ಚರ್ಚೆ ಆರಂಭವಾಗಿದೆ.
ರಾಹುಲ್ ಗಾಂಧಿ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. 2.5 ವರ್ಷ ಆಗಲಿ ಅಂತೇಳಿ ನಾನು ಹೈಕಮಾಂಡ್ನವ್ರಿಗೆ ಹೇಳಿದ್ದೆ. ಅದ್ರ ಮೇಲೆ ಚರ್ಚೆಗಳು ಉಟ್ಕೊಂಡಿದ್ದವು.
ಹಾಂ ಸರ್.
2.5 ವರ್ಷ ಆದಮೇಲೆ ರೀಸಫಲ್ ಮಾಡೋಣ ಅಂತ ಹೇಳಿದ್ದೆ. ಅದ್ರ ಮೇಲೆ ಚರ್ಚೆಗಳು ಉಟ್ಕೊಂಡಿದ್ದೆ.
ಈಗ ಏನು ಚೇಂಜಸ್ ಆಗಲ್ಲ ಸರ್?
ರೀಶಫಲ್ಗೆ ಏನೋ ಡೇಟ್ ಫಿಕ್ಸ್ ಆಯ್ತಾ ಸರ್?
ಹಾಂ,
ರೀಶಫಲ್ಗೆ ಏನೋ ಡೇಟ್ ಫಿಕ್ಸ್ ಆಯ್ತು?
ಸಚಿವ ಸಂಪುಟ ಪುನರಚನೆ ಆಗತ್ತಾ ಸರ್?
ಪುನರಚನೆಗೆ ಸರ್.
ಇಲ್ಲ ಇಲ್ಲ, ಅವರು ಅದ್ರ ಬಗ್ಗೆ ಮಾನ್ಯ ಖರ್ಗೆಯವರು ರಾಹುಲ್ ಗಾಂಧಿ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. 2.5 ವರ್ಷ ಆಗಲಿ ಅಂತ.
ಇನ್ನು ಇಡೀ ರಾಜ್ಯ ರಾಜಕಾರಣದಲ್ಲಿ November Kranthi ತಲ್ಲಣ ಸೃಷ್ಟಿ ಮಾಡಿತ್ತು. ಈ ನಡುವೆ ಸಿಎಂ ಸಿದ್ದರಾಮಯ್ಯ ನವೆಂಬರ್ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ, 5 ವರ್ಷ ಜನ ಅಧಿಕಾರ ಕೊಟ್ಟಿದ್ದಾರೆ, ಮತ್ತೆ ಚುನಾವಣೆ ಗೆದ್ದು ನಾವು ಅಧಿಕಾರಕ್ಕೆ ಬರ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಚಾಮರಾಜನಗರದಲ್ಲಿ ಮಾತನಾಡಿದಂತಹ ಸಿಎಂ ಸಿದ್ದರಾಮಯ್ಯನವರು ಯಾವುದೇ ಕ್ರಾಂತಿಯೂ ಇಲ್ಲ, ಭ್ರಾಂತಿಯೂ ಇಲ್ಲ ಅಂತ ಎಲ್ಲ ಊಹಾಪೋಹಗಳನ್ನ ತಳ್ಳಿ ಹಾಕಿದ್ದಾರೆ.
November Kranthi ಕ್ರಾಂತಿ ಅಂತಿದ್ರು ಸರ್, ನವೆಂಬರ್ 21 ಬಂದೇ ಬಿಡ್ತು.
ಯಾವ ಕ್ರಾಂತಿ ಅಂತ ಹೇಳಿದವ್ರು ನೀವೇ ಹುಟ್ಟಾಕಿದವರು. ಕ್ರಾಂತಿ ಅಂತ ಹುಟ್ಟಾಕಿದವ್ರೆ ನೀವು ಮಾಧ್ಯಮದವರು. ಅದರಿಂದ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ. 5 ವರ್ಷ ನಮಗೆ ಅಧಿಕಾರ ಕೊಟ್ಟಿದ್ದಾರೆ. 5 ವರ್ಷ ಆದಮೇಲೆ ಮತ್ತೆ ನಾವು ಚುನಾವಣೆ ನಡೀತದೆ. ಚುನಾವಣೆಯಲ್ಲಿ ನಾವು
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪುನೀತ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ.
ಪುನೀತ್, ಇಡೀ ರಾಜ್ಯ ರಾಜಕಾರಣದಲ್ಲಿ ತಲ್ಲಣ ಸೃಷ್ಟಿ ಮಾಡಿತ್ತು, ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು November Kranti ವಿಚಾರ. 2.5 ವರ್ಷಕ್ಕೆ ಅಧಿಕಾರ ಬದಲಾವಣೆ ಆಗುತ್ತೆ, ಈ ರೀತಿ ಸಾಕಷ್ಟು ಚರ್ಚೆಗಳಾಯಿತು. ಆದರೆ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಮಾತನಾಡಿರುವಂತಹ ಧಾಟಿ ನೋಡಿದ್ರೆ ಯಾವುದೇ ಕ್ರಾಂತಿ ಭ್ರಾಂತಿ ಯಾವುದೂ ಇಲ್ಲ, 5 ವರ್ಷ ನಾನು ಪೂರೈಕೆ ಮಾಡ್ತೀನಿ ಅನ್ನುವ ಧಾಟಿಯಲ್ಲಿ ಮಾತನಾಡಿದ್ದಾರೆ. ಏನೇನೆಲ್ಲ ಮಾತನಾಡಿದ್ದಾರೆ ಸಿಎಂ, ಈವರೆಗೆ ಇದ್ದಂತಹ ಎಲ್ಲ ಊಹಾಪೋಹಗಳಿಗೆ ಫುಲ್ ಸ್ಟಾಪ್ ಹಾಕಿದ್ರ ಹೇಗೆ ಅಂತ?
ಹೌದು ಸಂತೋಷ್, ಪ್ರಮುಖವಾಗಿರ್ತಕ್ಕಂಥದ್ದೇ ಅದು. ಯಾಕೆಂತ ಹೇಳಿದ್ರೆ ಇದುವರೆಗೂ ಕೂಡ ಎದುರಾಳಿ ಪಕ್ಷಗಳಿರಬಹುದು, ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲೂ ಇದ್ದಂತಹ ಕೆಲವು ನಾಯಕರುಗಳು November Kranthi ಆಗುತ್ತೆ, ಮುಖ್ಯಮಂತ್ರಿಗಳು ಬದಲಾಗ್ತಾರೆ, 2.5 ವರ್ಷಕ್ಕೆ ಹಂಚಿಕೆ ಆಗಿದೆ, ಈ ಥರದ ಒಂದಷ್ಟು ಚರ್ಚೆಗಳಿದ್ವು, ಜೊತೆಗೆ ಊಹಾಪೋಹಗಳು ಇದ್ವು. ಇದಕ್ಕೆ ಆಗಾಗ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನ ಯತೀಂದ್ರ ಸಿದ್ದರಾಮಯ್ಯನವರು ಕೂಡ ಮಾಡ್ತಾ ಇದ್ರು, ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಮಾಡ್ತಿದ್ರು. ಆದರೆ ನವೆಂಬರ್ ಬರುವವರೆಗೂ ಕೂಡ ಇವ್ರು ಏನೇ ಮಾತನಾಡಿದ್ರು ಕೂಡ ಅದ್ರ ಮೇಲೆ ಒಂದು ರೀತಿ ಆ ಚರ್ಚೆಗಳೇನಿರ್ತಾ ಇದ್ವು, ಅದಕ್ಕೆಲ್ಲ ಒಂದು ಕಡೆ ಜೀವ ಇದೆ ಅಂತನೂ ಕಂಡು ಬರ್ತಾ ಇತ್ತು. ಆದರೆ ಈಗ ಮುಖ್ಯಮಂತ್ರಿಗಳು ಚಾಮರಾಜನಗರದಲ್ಲಿ ಅವರು ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅವರ ಒಂದು ಹೇಳಿಕೆ ಕೊಟ್ಟಿರ್ತಕ್ಕಂಥ ಧಾಟಿಯನ್ನು ನೋಡಿದಂತಹ ಸಂದರ್ಭದಲ್ಲಿ 5 ವರ್ಷಗಳು ಇವರೇ ಇರ್ತಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಂಡು ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಂಥದ್ದಂದ್ರೆ ದೆಹಲಿಗೆ ಹೋಗಿ ಬಂದ ನಂತರ ಅವ್ರು ಕೊಡ್ತಾ ಇರ್ತಕ್ಕಂಥ ಹೇಳಿಕೆಯನ್ನು ನೋಡಿದಂತಹ ಸಂದರ್ಭದಲ್ಲಿ ಯಾವ ನವೆಂಬರ್ ಕ್ರಾಂತಿಯೂ ಇಲ್ಲ, ಜೊತೆಗೆ ಯಾವ ಭ್ರಾಂತಿಯೂ ಇಲ್ಲ. ಇಲ್ಲಿ ಕೇವಲ ಊಹಾಪೋಹಗಳು ಉಟ್ಕೊಂಡಿದ್ವು, ಚರ್ಚೆಗಳು ಮಾತ್ರ ಇದ್ವು. ಯಾಕೆಂತ ಹೇಳಿದ್ರೆ ಸಚಿವ ಏನು ಸಂಪುಟ ವಿಸ್ತಾರ ಏನು ಸಂಪುಟದಲ್ಲಿ ಆಗ್ತಕ್ಕಂಥ ಕೆಲವು ಬದಲಾವಣೆಗಳೇನಿರ್ತಾ ಇದ್ವು, ಸಚಿವ ಸ್ಥಾನಗಳನ್ನು ಬದಲಾಯಿಸ್ತಕ್ಕಂಥದ್ದು ಏನಿರುತ್ತೆ, ಈ ಥರದ ಒಂದಷ್ಟು ಚರ್ಚೆಗಳಿದ್ವು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಚರ್ಚೆ ಮಾಡಲಿಕ್ಕೂ ಕೂಡ ಮುಂದಾಗಿದ್ವು. ಅದನ್ನೇ ಇಲ್ಲಿ November Kranthi ಅಂತ ಹೇಳಿ ಬಿಂಬಿಸುವಂತಹ ಒಂದು ಕೆಲಸವನ್ನು ಮಾಡಲಾಗಿತ್ತು. ಇಲ್ಲಿ ಅಧಿಕಾರ ಹಂಚಿಕೆ ಆಗಿದೆ, ಇದೆಲ್ಲದರ ಬಗ್ಗೆಯೂ ಕೂಡ ಊಹಾಪೋಹಗಳಿದ್ವು. ಈ ಊಹಾಪೋಹಗಳು ಎಲ್ಲವೂ ಕೂಡ ಕೇವಲ ಊಹಾಪೋಹಗಳ ವಿನಃ ಇಲ್ಲೆಲ್ಲಿಯೂ ಕೂಡ ಈ ಥರದ ಒಂದು ಒಪ್ಪಂದ ನಮ್ಮ ಪಕ್ಷದಲ್ಲಿ ಆಗೇ ಇರಲಿಲ್ಲ ಅನ್ನೋ ಒಂದು ಸಂದೇಶವನ್ನು ಈ ಮೂಲಕ ಕೊಡುವ ಮುಖಾಂತರ ಎರಡನೇ ಇನ್ನಿಂಗ್ಸ್ ಅಂದರೆ ಈ 2.5 ವರ್ಷಕ್ಕೆ ಮುಖ್ಯಮಂತ್ರಿಗಳು ಬದಲಾಗ್ತಾರೆ ಅನ್ನೋ ಒಂದು ಚರ್ಚೆಗಳೇನಿದ್ವು, ಎಲ್ಲ ಚರ್ಚೆಗಳಿಗೂ ಕೂಡ ಫುಲ್ ಸ್ಟಾಪ್ ಅನ್ನು ಇಡುವ ಮುಖಾಂತರ ಮುಂದಿನ 2.5 ವರ್ಷವೂ ಕೂಡ ನಾನೇ ಮುಖ್ಯಮಂತ್ರಿ ಅನ್ನುವ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಈಗ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಈ ಒಂದು ಸಪ್ತಾಹ ಸಮಾರೋಪ ಸಮಾರಂಭ ಏನು ಚಾಮರಾಜನಗರದಲ್ಲಿ ನಡೀತಾ ಇದೆ, ಆ ಒಂದು ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ನ ಹಲವು ನಾಯಕರುಗಳು ಇದೇ ಒಂದು ಹೇಳಿಕೆಯನ್ನು ತಮ್ಮ ಭಾಷಣದುದ್ದಕ್ಕೂ ಕೂಡ ಮಾತನಾಡಿರ್ತಕ್ಕಂಥದ್ದು. ಮುಖ್ಯಮಂತ್ರಿಗಳು ತಮ್ಮ ಈ ಮುಂದಿನ 2.5 ವರ್ಷಗಳನ್ನು ಅವರೇ ಪೂರೈಸ್ತಾರೆ ಅಂತ ಹೇಳಿ ಚಾಮರಾಜನಗರ MP Sunil Bose ಅವರು ಮಾತನಾಡ್ತಕ್ಕಂಥದ್ದಿರ್ಬೋದು, ಜೊತೆಗೆ ಸಚಿವ HC ಮಹದೇವಪ್ಪನವರು ಮಾತನಾಡ್ತಕ್ಕಂಥದ್ದಿರ್ಬೋದು, ಜೊತೆಗೆ ಸ್ವತಃ KN Rajanna ಅವರು ಕೂಡ ಮಾತನಾಡ್ತಕ್ಕಂಥದ್ದು.
ಓಕೆ,
ಈ ಒಂದು ಸಭೆಯಲ್ಲಿ KN Rajanna ಕೂಡ ಮುಖ್ಯಮಂತ್ರಿಗಳೊಟ್ಟಿಗೆ ಆ ಒಂದು ವೇದಿಕೆಯನ್ನು ಹಂಚಿಕೊಂಡಿದ್ರು. ಹೀಗಾಗಿ ಕಾಂಗ್ರೆಸ್ನ ನಾಯಕರುಗಳ ಈ ಒಂದು ಹೇಳಿಕೆ ಜೊತೆಗೆ ಮುಖ್ಯಮಂತ್ರಿಗಳ ಒಂದು ಹೇಳಿಕೆ ಇರ್ಬೋದು, ಇದೆಲ್ಲವನ್ನು ಕೂಡ ಗಮನಿಸಿದಂತಹ ಸಂದರ್ಭದಲ್ಲಿ ಸಂಪೂರ್ಣವಾಗಿ 5 ವರ್ಷಗಳ ಕಾಲ ಇವರೇ ಇರ್ತಾರೆ. ಇಲ್ಲಿ November Kranti ಅಂತಕ್ಕಂಥದ್ದು ಏನಿದೆ ಇದು ಕೇವಲ ಊಹಾಪೋಹ, ಹೀಗಾಗಿ ಈ ಚರ್ಚೆಗಳಿಗೆ ಅವಕಾಶವೇ ಇಲ್ಲ ನಮ್ಮ ಪಕ್ಷದಲ್ಲಿ ಅನ್ನುವ ರೀತಿಯಲ್ಲಿ ಅವರು ಫುಲ್ ಸ್ಟಾಪ್ ಅನ್ನು ಇಡುವ ಮುಖಾಂತರ ಎದುರಾಳಿ ಪಕ್ಷಗಳಿರ್ಬೋದು, ಜೊತೆಗೆ ತಮ್ಮ ಪಕ್ಷಗಳಲ್ಲಿ ಏನು ಚರ್ಚೆಗಳನ್ನು ಹುಟ್ಟಾಕಿದ್ರು ಅವರೆಲ್ಲರಿಗೂ ಕೂಡ ತಿರುಗೇಟನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನ ಇವತ್ತು ಚಾಮರಾಜನಗರದಲ್ಲಿ ಮಾಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸಂತೋಷ್.
ಧನ್ಯವಾದಗಳು ಪುನೀತ್ ನಿಮ್ಮೆಲ್ಲ ಮಾಹಿತಿಗೆ.